ಎಸ್.ವಿಜಯಕುಮಾರ್, KPCC ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ದಾವಣಗೆರೆ.ಹರಿಹರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳು ಇವರ ಜನ್ಮ ದಿನಾಚರಣೆ ಅಂಗವಾಗಿ ನಗರದ ಸಾರ್ವಜನಿಕ ಆಸ್ಪತ್ರೆ ಒಳರೋಗಿಗಳಿಗೆ ಬ್ರೆಡ್, ಹಣ್ಣು, ಹಾಲು ವಿತರಣೆ ಮಾಡುವ ಮೂಲಕ ಜನ್ಮದಿನಾಚರಣೆ ಆಚರಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿಎಚ್ ಮೋಹನ್, ಚಳ್ಳಕೆರೆಯ ಕಾಂಗ್ರೆಸ್ ಮುಖಂಡರಾದ ಡಿಕೆ ಕಾಟಯ್ಯ, ಶ್ರೀನಿವಾಸ, ಜಿಲ್ಲಾ ಕಾಂಗ್ರೆಸ್ನ ವೃತ್ತಿಪರ ಉಪಾಧ್ಯಕ್ಷ ಪರಮೇಶ್ವರಪ್ಪ, ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ದೇವರಾಜ್, ವಕೀಲರಾದ ರವೀಂದ್ರ, ಕೆಂಚಣ್ಣ, ನಿವೃತ್ತ ಶಿಕ್ಷಕರಾದ ತಿಪ್ಪೇಸ್ವಾಮಿ, ಭೀಮಣ್ಣ, ರಾಮಕೃಷ್ಣ, ಮೂಡಲಗಿರಿಯಪ್ಪ ಇತರರು ಭಾಗವಹಿಸಿದ್ದರು.
ನಮ್ಮೆಲ್ಲರ ಪಾಲಿಗೆ ಒಂದು ಸುದಿನ. ಯಾಕೆಂದ್ರೆ ಈ ರಾಷ್ಟ್ರ ಕಂಡಂತಹ, ರಾಜ್ಯ ಕಂಡಂತಹ ಅಪರೂಪದ ರಾಜಕಾರಣಿ, ರಾಜಕೀಯ ಮುತ್ಸದಿ, ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾದಂತಹ ದಿವಂಗತ ಕೆ ಎಚ್ ರಂಗನಾಥ್ ಸಾಹೇಬ್ರವರ ಪ್ರೀತಿಯ ಅಳಿಯರಾದಂತಹ ಅವರ ಮಗಳ ಗಂಡ ಅವರು ಅಳಿಯರಾದಂತಹ ಎಸ್.ವಿಜಯಕುಮಾರ್ ಅವರು ಕಮರ್ಷಿಯಲ್ ಡಿ ಸಿ ಆಗಿ ನಮ್ಮ ಜಿಲ್ಲೆಯಲ್ಲೂ ಸಹ ಕಮಿಷನರ್ ಆಗಿ ಕೆಲಸ ಮಾಡಿದ್ದಾರೆ. ಈಗ ಅವರು ನಿವೃತ್ತಿ ಆದ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು, ಬಿಜೆಪಿ ದುರಾಡಳಿತವನ್ನ ತೊಲಗಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಕಂಕಣಬದ್ಧರಾಗಿ ತನ್ನ ರಾಜಕೀಯ ವೃತ್ತಿಯನ್ನ ಆರಂಭಿಸಿದ್ದಾರೆ. ದುರದೃಷ್ಟವಶಾತ್ ಅವ್ರು ಇವತ್ತು ಬರಬೇಕಿತ್ತು. ಈ ಕಳೆದ ಬಾರಿ ಒಂದು ವರ್ಷದ ಕೆಳಗೆ ಅಚಾನಕ್ ಆಗಿ ಅವ್ರ ಮಗ ಒಬ್ರು ತೀರೋದ್ರು. ಆ ಅಂತ ಸಂದರ್ಭದಲ್ಲಿ ನಾನು ಈ ಆಚರಣೆ ಮಾಡ್ಕೊಳ್ಳೋದು ಪರವಲ್ಲ, ನೀವೇ ನಮ್ಮ ಪಕ್ಷದ ಕಾರ್ಯಕರ್ತರುಗಳೆಲ್ಲ ಸೇರ್ಕೊಂಡು, ಮುಖಂಡರೆಲ್ಲ ಸೇರ್ಕೊಂಡು ನೀವು ಆ, ಒಂದು ಏನು ಈ ಒಂದು ಹಬ್ಬ ಹಬ್ಬವನ್ನು ಆಚರಣೆ ಮಾಡ್ರಿ ಅಂತ ಹೇಳ್ಬಿಟ್ಟು ನಮಗೆಲ್ಲ ಕರೆ ಕೊಟ್ಟಿದ್ರಿಂದ ನಾವು ಏನು ಚಳ್ಳಕೆರೆ ತಾಲೂಕಿನ ನಮ್ಮ ಎಲ್ಲ ಹಳ್ಳಿಗಾಡಿನ ಪ್ರದೇಶದಲ್ಲಿ D K Katanna, C T Srinivas ಅಂದ್ರೆ ನಮಗೆ ಮನೆ ಮಾತಾದಂಥ ನಾಯಕರವರು. ಅವರು ಜಾತ್ಯತೀತ ನಾಯಕರು. ಯಾಕಂದ್ರೆ ಚಳ್ಳಕೆರೆ ತಾಲೂಕಲ್ಲಿ ಯಾವ ಎಮ್ ಎಲ್ ಎ ಇರಲಿ ಇಲ್ಲದೇ ಇರಲಿ, ಅವರು ನಿರರ್ಗಳವಾಗಿ ಜನಸೇವೆಯಲ್ಲಿ ತೊಡಗಿಸ್ಕೊಂಡು ತನ್ನದೇ ಆದಂತಹ ಕಾರ್ಯವ್ಯಾಪ್ತಿಯನ್ನ ಗುರುತಿಸ್ಕೊಂಡು ದೀನದಲಿತರಿಗೆ, ಬಡವರಿಗೆ, ದುರ್ಬಲರಿಗೆ ಒಂದು ಪ್ರಬಲ ಶಕ್ತಿಯಾಗಿ ನಿಂತ್ಕೊಂಡು ಆ, ಅಂತಹ ಒಬ್ಬ ನಾಯಕರನ್ನ ಗುರುತಿಸ್ಕೊಂಡು ಇವತ್ತು ನಾವು ಅವ್ರನ್ನ ಆಹ್ವಾನ ಮಾಡಿದ್ವಿ. ಆಯ್ತಪ್ಪ, ರಂಗನಾಥ್ ಸಾಹೇಬರು ಮತ್ತೆ ಏನು ಛಲವಾದಿ ಸಮುದಾಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಎಚ್ ಹನುಮಂತಪ್ಪ ಆಗಿರ್ಬೋದು, ಕೆ ಎಸ್ ರಂಗನಾಥ್ ಸಾಹೇಬ್ರಾಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಮಾದೇವಪ್ಪರಾಗಿರ್ಬೋದು, ಪ್ರಸಾದಪ್ಪಯ್ಯ, ಶ್ರೀನಿವಾಸ ಸಹಿತ ಮಹಾನ್ ನಾಯಕರ ಹೆಸರೇ ಇದೆ. ಅಂತಹ ಸಮುದಾಯ ನಮ್ಗೆ ಯಾವಾಗಲೂ ಸಹ ಬಹಳ ಸರಳ ಸಜ್ಜನಿಕೆಯಿಂದ ನಮಗೆ ಹೆಸರುವಾಸಿಯಾಗಿದೆ. ಅವರು ನಮಗೂ ಅವಿನಾಭಾವಂತ ಸಂಬಂಧವನ್ನು ಹೊಂದಿದೀವಿ ಅಂತ ಹೇಳಿ ಸಾಕಷ್ಟು ಸರಿ ನಮ್ಮ ಡಿ ಕೆ ಕಾಟಯ್ಯ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇಂತಹ ಒಂದು ಸುದಿನದಲ್ಲಿ ಅವ್ರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ರಘುಮೂರ್ತಿ ಅಭಿಮಾನಿ ಬಳಗದ ಆ ಒಂದು ಮುಖ್ಯ ವಾಹಿನಿಯಲ್ಲಿ ಅವರು ಇದ್ದಾರೆ. ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಕಾರ್ಯಕ್ರಮ ನೆರವೇರ್ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತೆ ವಿಜಯಕುಮಾರ್ ಅವರಿಗೆ, ಅವರ ಕುಟುಂಬಕ್ಕೆ, ಅವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕಲ್ಪಿಸ್ಲಿ, ರಾಜಕೀಯ ಸ್ಥಾನಮಾನ ಉನ್ನತ ಹುದ್ದೆಗೆ ಏರುವಂತ ಅವಕಾಶ ಕಲ್ಪಿಸ್ಲಿ ಅಂತ ಹೇಳ್ಬಿಟ್ಟು ನಾವು ಈ ದಿನದಲ್ಲಿ ಆ ಬಾಬಾ ಸಾಹೇಬರು, ಆ ಪರಮಾತ್ಮರಾದ ಬಾಬಾ ಸಾಹೇಬ್ರ ಹತ್ರ ಮೊರೆ ಇಡ್ತಾ ಇದು ಮಾಡ್ತೀನಿ. ವಂದನೆಗಳು. Thanks.
ಮಾತಾಡು.
ಈ ದಿನ ಆ, ಕರ್ನಾಟಕ ರಾಜ್ಯ ಕಂಡಂಥ ಅತ್ಯಂತ ಆ, ಪ್ರ- ಪ್ರ- ಪ್ರಬುದ್ಧ ರಾಜಕಾರಣಿಯಾದಂಥ ಶ್ರೀ ಕೆ ಎಚ್ ರಂಗನಾಥ್ ಸಾಹೇಬ್ರವರ, ದಿವಂಗತ ಕೆ ಎಚ್ ರಂಗನಾಥ್ ಸಾಹೇಬ್ರವರ ಅಳಿಯರಾದಂಥ ಶ್ರೀ ಕೆ ವಿಜಯಕುಮಾರ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಚ- ಚಳ್ಳಕೆರೆಯ ಎಲ್ಲ ಕಾಂಗ್ರೆಸ್ ಮುಖಂಡರು, ಸಮುದಾಯದ ಎಲ್ಲ ಬಂಧುಗಳೆಲ್ಲ ಸೇರ್ಕೊಂಡು ಇವತ್ತು ಅವರ ಸವಿನೆನಪಿಗೋಸ್ಕರವಾಗಿನ ಇವತ್ತು ಇಲ್ಲಿನ ಆಸ್ಪತ್ರೆಯಲ್ಲಿರ್ತಕ್ಕಂಥ, ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣುಗಳನ್ನು ವಿತರಣೆ ಮಾಡೋದ್ರ ಮೂಲಕ ಅವರಿಗೆ ಶುಭ ಕೋರ್ಲಿಕ್ಕೆ ಶುಭ ಕೋರಿದ್ವಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಳ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೇವೆ.
ಅವರಿಗೆ ಆಯುರಾರೋಗ್ಯ ಕೊಟ್ಟು ದೇವರು ಭಗವಂತ ಕರುಣಿಸಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಸಮಸ್ತ ಕಾಂಗ್ರೆಸ್ ಮುಖಂಡರ ಪರವಾಗಿ ನಾನು ಧನ್ಯವಾದ ಹೇಳ್ತೇನೆ.
ಈ ದಿನದ ಹಣ್ಣು ವಿತರಣಾ ಕಾರ್ಯಕ್ರಮ ನಮ್ಮ ಮಾನ್ಯ ಶ್ರೀ ವಿಜಯಕುಮಾರ್ ಎಸ್ ಆಗಿರ್ತಕ್ಕಂಥ ನಿವೃತ್ತ ಕ್ಲಾಸ್ ಒನ್ ಆಫೀಸರ್ ಆಗಿರ್ತಕ್ಕಂಥವರು ಹಾಗೂ
ಇಲ್ಲಿ ಹ್ಞೂ ಮಾತಾಡು. ಬೆಳ್ತು ಬೆಳ್ತೀವಿ ಮಾತಾಡು.
ಹಾಗೂ ಧೀಮಂತ ರಾಜಕಾರಣಿ ಆಗಿರ್ತಕ್ಕಂಥ ವಿಜಯಕುಮಾರ್ ಸರ್ ಅವರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ.